Hello friends, welcome to All in One Kannada YouTube channel ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತಿನ ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಎಲ್ಲರೂ ತುಂಬ ದಿನದಿಂದ ಕಾಯ್ತಿದ್ದಂಥ ಒಂದು ಗುಡ್ ನ್ಯೂಸ್ ಎರಡೂ ಕೂಡ ಒಂದೇ ದಿನ ಬಂದಿದೆ. ಒಂದು C A R D A R ಮತ್ತು ಇನ್ನೊಂದು ಸಿವಿಲ್. ಇವೆರಡಕ್ಕೂ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಸೊ ಆ ಬಿಗ್ ಅಪ್ಡೇಟ್ ಏನಪ್ಪ ಅಂದರೆ, C A R D R ಸಂಬಂಧಪಟ್ಟಂತೆ ಮೂರು ಸಾವಿರದ ಅರವತ್ತ್ನಾಲ್ಕು ಪೋಸ್ಟ್ಗೆ, ಅದೇ ರೀತಿ ಸಿವಿಲ್ಗೆ ಸಂಬಂಧಪಟ್ಟಂತೆ ಸಾವಿರದ ನೂರ ಮೂವತ್ತೇಳು ಪೋಸ್ಟ್ಗೆ ಎರಡಕ್ಕೂ ಕೂಡ ಅರ್ಹ ಅಭ್ಯರ್ಥಿಗಳ ಲಿಸ್ಟನ್ನು ಈಗ ಇಲಾಖೆ ಕಡೆಯಿಂದ ಹೊರಡಿಸಿದ್ದಾರೆ. ಸೊ ನೀವು ನೋಡ್ಬೋದು ಫ್ರೆಂಡ್ಸ್, ಇಲಾಖೆ ಕಡೆಯಿಂದ ಸಿ ಎ ಆರ್ಗೂ ಸಂಬಂಧಿಸಿರುವಂಗೆ ಫಿಸಿಕಲ್ಲು ಮತ್ತು ಈ ಸಿವಿಲ್ಗೂ ಸಂಬಂಧಿಸಿದಂತೆ ಫಿಸಿಕಲ್ಗೆ ಸಂಬಂಧಪಟ್ಟಂತೆ ಎರಡೂ ಕೂಡ ಲಿಸ್ಟಲ್ಲಿ ಅರ್ಹ ಅಭ್ಯರ್ಥಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ನೀವು ಹೋಗಿ ಆಯಾ ಡಿಸ್ಟಿಕ್ ವೈಸು ನೀವು ಚೆಕ್ ಮಾಡಿದ್ರೆ, ನೀವು ಯಾವ್ಯಾವ ಡಿಸ್ಟಿಕಲ್ಲಿ ಎರಡಕ್ಕೂ ಅಪ್ಲೈ ಮಾಡಿದರೆ ಆ ಡಿಸ್ಟಿಕ್ ವೈಸ್ ನೋಡಿದ್ರೆ ನೀವು ಎರಡರಲ್ಲೂ ಕೂಡ ಅರ್ಹರಾಗಿದ್ದೀರೋ ಇಲ್ವೋ ಅಂತ ಒಂದೇ ಸಲಕ್ಕೆ ಎರಡು ಲಿಸ್ಟನ್ನು ಕೂಡ ಈಗ ಬಿಟ್ಟಿದ್ದಾರೆ. ಸೊ ಇದು ಈ ಕೂಡ ಹೊರಡಿಸಿರುವಂಥ ಸುತ್ತೋಲೆಯಾಗಿದೆ. ಸೊ ನೀವು ಈ ಕೂಡ ಚೆಕ್ ಮಾಡ್ಕೋಬೋದು. ಎರಡೂ ಲಿಸ್ಟನ್ನು ಒಂದೇ ದಿನ ಬಿಟ್ಟಿದ್ದಾರೆ. ಸೊ ತುಂಬ ದಿನದಿಂದ ಇದಕ್ಕೋಸ್ಕರ ವಿದ್ಯಾರ್ಥಿಗಳು ವೇಟ್ ಮಾಡ್ತಾ ಇದ್ರು, ಸ್ಟೂಡೆಂಟ್ಸ್ ಎಲ್ಲರೂ. ಸೊ ಈ ಎರಡೂ ಲಿಸ್ಟ್ ಕೂಡ ಒಂದೇ ಸಲ ಬಿಟ್ಟಿರೋದ್ರಿಂದ ಇವಾಗ ಅರ್ಥ ಮಾಡ್ಕೋಬೇಕು, ಎರಡೂ ಲಿಸ್ಟ್ ಒಂದೇ ಸಲ ಬಿಟ್ಟಿದ್ದಾರೆ ಅಂದರೆ ಆದಷ್ಟು ಬೇಗ ಸ್ಪೋರ್ಟ್ಸನ್ನು ಎರಡನ್ನೂ ಕೂಡ ಒಂದೇ ಸಲ ಕ್ಲಿಯರ್ ಮಾಡ್ತಾರೆ ಅಂತ ಅರ್ಥ. ಸೊ ಈಗ ಮೊದಲು ಡಿ ಆರ್ ಬಿಟ್ಟಿದ್ರು, ಈಗ ಸಿವಿಲ್ ಕೂಡ ಬಿಟ್ಟಿದ್ದಾರೆ. ಸಿವಿಲ್ ಮತ್ತು ಡಿ ಆರ್ ಎರಡನ್ನೂ ಒಟ್ಟಿಗೆ ಬಿಟ್ಟಿದ್ದಾರೆ ಅಂದರೆ ಏನಿಲ್ಲ ಅಂದರೂ ಬರೋ ತಿಂಗಳು ಅಂದರೆ ಈಗ ನೆಕ್ಸ್ಟ್ ತಿಂಗಳಲ್ಲಿ ನಿಮಗೆ ಎರಡೂ ಕೂಡ ಸ್ಪೋರ್ಟ್ಸನ್ನು ಮಾಡಿ ಮುಗಿಸ್ತಾರೆ. ಸೊ ಆದಷ್ಟು ಬೇಗ ನೀವು ಯಾವ್ಯಾವ ಲಿಸ್ಟಲ್ಲಿ ಅರ್ಜಿ ಹಾಕಿದ್ರು ಆ ಲಿಸ್ಟ್ ವೈಸ್ ನೋಡಿಕೊಂಡು ಚೆಕ್ ಮಾಡಿಕೊಂಡು ಈ ಲಿಸ್ಟಲ್ಲಿ ಏನಾದರೂ ನಿಮ್ಮ ಹೆಸರು ಬಂದಿತ್ತು ಅಂದರೆ ಖಂಡಿತ ನೀವು ಎರಡಕ್ಕೂ ಪ್ರಾಕ್ಟೀಸ್ ಆಗಬೇಕಾಗುತ್ತೆ. ಯಾಕಂದರೆ ಎರಡನ್ನೂ ಒಟ್ಟಿಗೆ ಬಿಟ್ಟಿರೋದ್ರಿಂದ ನಿಮ್ಗೆ ಎರಡಕ್ಕೂ ಕೂಡ ಏನೋ ಅಂತ ಟೈಮ್ ಏನು ಸಿಗಲ್ಲ, ಏನೋ ಹತ್ತು ದಿನ ಹದಿನೈದು ದಿನ ಗ್ಯಾಪ್ ಸಿಗೋದು ಹೆಚ್ಚು. ಸೊ ಎರಡನ್ನೂ ಕೂಡ ಒಂದೇ ತಿಂಗಳಲ್ಲಿ ಮುಗಿಸುವಂಥ ಪ್ಲ್ಯಾನನ್ನು ಇಲಾಖೆ ಕಡೆಯಿಂದ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ನೀವು ಈ ಕೂಡಲೇ ಹೋಗಿ ವೆಬ್ಸೈಟಲ್ಲಿ ನೀವು ಯಾವ ಡಿಸ್ಟಿಕ್ ಅರ್ಜಿ ಹಾಕಿದರೆ ಅದನ್ನು ಚೆಕ್ ಮಾಡಿಕೊಂಡು ನಿಮಗೆ ಅರ್ಹತೆ ಕೊಟ್ಟಿದ್ದಾರಾ ಫಿಸಿಕಲ್ ಡೇಟ್ಗೆ ಏನು ಅಂತ ನೋಡಿಕೊಂಡು ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಚೆಕ್ ಮಾಡ್ಕೊಂಡು ಈ ಕೂಡಲೇ ನೀವು ಪ್ರಾಕ್ಟೀಸನ್ನು ಶುರು ಮಾಡಬೇಕಾಗುತ್ತೆ. ಯಾಕಂದರೆ ಒಂದಲ್ಲ ಎರಡಲ್ಲ ಎರಡನ್ನೂ ಒಂದೇ ಒಟ್ಟಿಗೆ ಬಿಟ್ಟಿರೋದ್ರಿಂದ ನಿಮ್ಗೆ ಎರಡೂ ಎಕ್ಸಾಮ್ ಕೂಡ ಫಿಸಿಕಲ್ ಕೂಡ ನಿಮಗೆ ಒಂದೇ ತಿಂಗಳಲ್ಲಿ ನಡೆಸುವಂಥ ಚಾನ್ಸಸ್ ತುಂಬ ಅಂದರೆ ತುಂಬ ಇದೆ. ಯಾಕಂದರೆ ಎರಡೂ ಕೂಡ ಒಂದೇ ಸಲ ಬಿಟ್ಟಿದ್ದಾರೆ ಅಂದರೆ ಇಲಾಖೆ ಕಡೆಯವರು ಏನೋ ಒಂದು ಸಿಗ್ನಲ್ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಎರಡೂ ಕೂಡ ಒಂದೇ ಸಲ ನಡೆಸುವಂಥ ಸಿಗ್ನಲು ನಿಮಗೆ ಅನ್ಕೋಬೋದು. ಒಂದೇ ತಿಂಗಳಲ್ಲಿ ನಡಿಬೋದು, ಇಲ್ಲ ಒಂದು ವಾರ ಗ್ಯಾಪಲ್ಲಿ ಕೂಡ ಎರಡೂ ನಡಿಬೋದು. ಸೊ ಆದಷ್ಟು ಬೇಗ ಎಲ್ಲರೂ ಚೆಕ್ ಮಾಡಿಕೊಂಡು ನಿಮ್ಮ ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್.